Hi friends, welcome back to Ramya Sachin YouTube channel. ಇವತ್ತು ಟೊಮೊಟೊ ಗೊಜ್ಜು ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ನಾನು ಒಂದು ಹೊಸ ಥರ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಇದು ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಪಾತಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು. ನಮ್ಮ ಮನೇಲಿ ಸ್ವಲ್ಪನೇ ಕಡಿಮೆನೇ ಇತ್ತು, ಮೂರು ಜನಕ್ಕೆ ಚಪಾತಿ ಆಗಬೇಕು ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬಿಸಿನೀರು ಹಾಕ್ಬಿಟ್ಟು ಚೆನ್ನಾಗೆ ಕುದಿಸಿದ ನೀರಿಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಉಂಡೆನ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಅಕ್ಕಿ ಹಸಿಟ್ಟು, ಚಪಾತಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು ಎರಡೂ ಉಂಡೆ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ನಾದಿ ಇಟ್ಟಿದ್ದೀನಿ. ಈ ರೀತಿ ನೋಡಿ, ಬಿಸಿನೀರಲ್ಲಿ ಕಲಸಿ ಇಟ್ಟಿದ್ದೀನಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ಚಪಾತಿ ಹಿಟ್ಟನ್ನು ಸೇಮ್ ನೀವು ಹೋಳಿಗೆ ಹೇಗೆ ಮಾಡ್ತೀರಾ ಆ ಥರ ಮಾಡಿದ್ರೆ ಆಗುತ್ತೆ. ಚಪಾತಿ ಹಿಟ್ಟನ್ನು ನೋಡಿ, ಈ ಥರ ಅಕ್ಕಿ ಹಿಟ್ಟನ್ನು ತಗೊಂಡು ಅದರೊಳಗೆ ಚಪಾತಿ ಹಿಟ್ಟಿನ ಒಳಗಡೆ ಅಕ್ಕಿ ಸ ಹಿಟ್ಟನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಉಂಡೆ ಮಾಡಿ ಇಟ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಕಡಿಮೆ ಚಪಾತಿ ಹಿಟ್ಟಿರೋದ್ರಿಂದ ಎಲ್ಲಿ ಮನೆಯವ್ರಿಗೆಲ್ಲ ಆಗಬೇಕಲ್ಲ ಅಂತ ಈ ರೀತಿ ಟ್ರಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಉಂಡೆ ಮಾಡಬೇಕಾಗತ್ತೆ. ನೋಡಿ, ಫುಲ್ ಫಿಲ್ ಆಗಿದೆ. ಈ ಥರ ಉಂಡೆ ಮಾಡಿಬಿಟ್ಟು ಇವಾಗ ಇದನ್ನು ನಾನು ಲಟ್ಟಿಸ್ತಾ ಇದ್ದೀನಿ ಚಪಾತಿನ. ಈ ರೀತಿ ಹಸಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಂಡ್ರು ಮಾಡಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗೂ ಕೂಡ ಇರುತ್ತೆ. ಯಾವುದೇ ರೀತಿ ಗಟ್ಟಿ ಥರ ಬರುತ್ತೆ ಅನ್ನೋ ಆ ಥರ ಏನೂ ಇಲ್ಲ, ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ನನ್ನ ಚಾನಲ್ನ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ನೋಡ್ತಾ ಇರ್ಬೋದಲ್ಲ, ಈ ಹದಕ್ಕೆ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಿಸ್ಕೊಂಡಾದಮೇಲೆ ನಾನು ಇದನ್ನು ತವಾ ಕಾದ ಹೆಂಚಿಗೆ ನಾನು ಚಪಾತಿನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡು ಸೈಡು ನಾನು ಈ ಥರ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ನಿಮಗೆ ಅವ್ರು ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ನಮಗೆ ಸ್ವಲ್ಪ ಆಯಿಲ್ ಇರಬೇಕು, ಹಾಗಾಗಿ ಸ್ವಲ್ಪ ಆಯಿಲ್, ಎರಡು ಸೈಡು ಆಯಿಲ್ ಹಾಕ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಒಂದು ಕಮೆಂಟ್ ಹಾಕಿ ಯಾವ ರೀತಿ ಇದೆ, ಯೂಸ್ಫುಲ್ ಆಗುತ್ತಾ ಏನು ಅಂತ ನನಗೊಂದು ಕಮೆಂಟ್ ಹಾಕಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ. ನೋಡಿ, ಈ ರೀತಿ ಉಬ್ಬು ಸಾಫ್ಟಾಗೂ ಆಗುತ್ತೆ, ಈ ರೀತಿ ಉಬ್ದಂಗೂ ಇರುತ್ತೆ. ಹೋಳಿಗೆ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿ ತುಂಬಾ ಇಷ್ಟಪಡ್ತಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಆಗ್ತಾ ಇದೆ ಅಂತ ಚಪಾತಿ.
ವಿಡಿಯೋಗಳನ್ನ ಹಾಕಿದ್ದೀನಿ ನೋಡಿ, ಎಲ್ಲ ವಿಡಿಯೋಗಳನ್ನ ವಾಚ್ ಮಾಡಿ. ರೆಡಿ ಆಯಿತು ನೋಡಿ ಚಪಾತಿ ಮತ್ತು ಟೊಮೊಟೊ ಗೊಜ್ಜು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Have a nice day. Thank you for watching.